ಕುಶನಾಭ ಮತ್ತು ಘೃತಾಚಿ ಎಂಬ ದಂಪತಿಗಳಿಗೆ 100 ಜನ ಹೆಣ್ಮಕ್ಳು. ಇಷ್ಟೂರ್ನು ಕುಶನಾಭ ಬ್ರಹ್ಮದತ್ತ ಎಂಬುವನಿಗೆ ಮದುವೆ ಮಾಡಿಕೊಟ್ಟ. ಮಗಳು ಇನ್ನೂ ಸಣ್ಣಾಕದಾಳ ಅಂತೇಳಿ ಸತ್ಯವತಿಯ ತಾಯಿ ಕೂಡ ಅಳಿಯನ ಆಶ್ರಮಕ್ಕ ಬರ್ತಾಳ. ಅದ್ರಾಗ ಒಂದು ಎತ್ತಿದ ಕೈ ಅಂತದ್ರಾಗ ತನ್ನ ಹೆಂಡತಿನ ಪುತ್ರ ಸಂತಾನದ ಭಾಗ್ಯ ಕರುಣಿಸು ಅಂತ ಕೇಳಿದಾಗ ಹೆಂಗಿಲ್ಲ ಅನ್ನಕ್ ಬರ್ತೈತಿ. ರುಚಿಕ ಮುನಿ ತನ್ನ ಅತ್ತೆ ಗಾದಿರಾಜನ ಮಡದಿಗೂ ಸಹ ಪುತ್ರ ಸಂತಾನ ಆಗುವಂಗ ಈ ಮೇನಕೆಯ ಮೋಹಪಾಶಕ್ಕೆ ಸಿಕ್ಕ ಗಾಂಧರ್ವ ವಿವಾಹವಾಗಿ ತಾನ್ಯಾರೆಂಬುದನ್ನು ಮರೆತು ಹಲವಾರು ಸಂವತ್ಸರಗಳ ಕಾಲ ಅವಳೊಂದಿಗೆ ಸಂಸಾರ ಮಾಡಿದ್ದ. ಇವನಿಂದಲೇ ಜಂಬೂ ದ್ವೀಪಕ್ಕೆ ಭಾರತ ಅಂತ ಹೆಸರು ಬಂದಿದ್ದ. ವಶಿಷ್ಠ ಮುನಿಗಳು ಕ್ಷಮಿಸದೆ ಹೋಗಿದ್ದರೆ ನಮಗೆ ವಿಶ್ವಾಮಿತ್ರ ಸಿಗ್ತಿರ್ಲಿಲ್ಲ, ಮತ್ತ ಗಾಯತ್ರಿ ಮಂತ್ರದ ಮಹತ್ವ ನಮಗ್ ಗೊತ್ತಾಕಿದ್ದಿಲ್ಲ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಮ್ಮ PK Knowledge YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ನಮ್ಮ PK Knowledge YouTube ಚಾನಲ್ದಾಗ ಪೌರಾಣಿಕ ಕಥೆಗಳನ್ನು ಹೇಳುವುದಂದ್ರ ಅದಷ್ಟು ಸುಲಭದ ಮಾತಲ್ಲ. ಅದು ನಿಲುಕದ ನಕ್ಷತ್ರ ಅಂತ ಗೊತ್ತಿದ್ರೂ ಕೂಡ ಆದಿಕವಿ ವಿರಚಿತ ವಾಲ್ಮೀಕಿ ರಾಮಾಯಣವನ್ನು ಹೇಳುವ ದುಸ್ಸಾಹಸಕ್ಕೆ ಕೈ ಹಾಕೇವಿ. ಅದರ ಭಾಗವೆಂಬಂತೆ ಹಿಂದಿನ ವಿಡಿಯೋದಾಗ ನಾವು ಶ್ರೀರಾಮನ ಬಾಲ್ಯದಿಂದ ಹಿಡಿದು ಸೀತಾರಾಮ ಕಲ್ಯಾಣದ ತನಕ ಮತ್ತು ರಾಮ ಲಕ್ಷ್ಮಣರಿಗೆ ಹಲವಾರು ಪ್ರದೇಶ, ವಿಭಿನ್ನ ಕ್ಷೇತ್ರಗಳ ವ್ಯಕ್ತಿಗಳನ್ನು ಪರಿಚಯ ಮಾಡಿಸುವುದರ ಜೊತೆಗೆ ಶ್ರೀರಾಮನ ಕೃಪಾ ಕಟಾಕ್ಷ ಮಾತ್ರದಿಂದಲೇ ನಡೆಯಬೇಕಾದ ಹಲವಾರು ಸತ್ಕಾರ್ಯಗಳನ್ನು ತಮ್ಮ ಮುಂದಾಳತ್ವದಲ್ಲಿ ನೆರವೇರಿಸಿದ ವಿಶ್ವಾಮಿತ್ರರು ಇನ್ನು ಮುಂದೆ ನಮಗ ನೋಡಾಕ್ ಸಿಗುವುದಿಲ್ಲ. ಹಂಗಾಗಿ ಇಂಥ ಒಂದು ಬ್ರಹ್ಮರ್ಷಿಯ ಸಂಕ್ಷಿಪ್ತ ಪರಿಚಯ ಮಾಡಿಕೊಂಡು ಮುಂದುವರಿಯೋಣ. ರಾಜನಾಗಿದ್ದ ಕೌಶಿಕನ ಬಾಲ್ಯದ ಹೆಸರು ವಿಶ್ವರಥ. ಇಂಥವನು ವಿಶ್ವಕ್ಕೆ ವಿಶ್ವಾಮಿತ್ರನಾಗಿದ್ದು ಹ್ಯಾಂಗ? ಪರಶುರಾಮನ ತಂದೆ ಜಮದಗ್ನಿಗೂ ಮತ್ತು ವಿಶ್ವಾಮಿತ್ರನಿಗೂ ಏನು ಸಂಬಂಧ? ವಿಶ್ವಾಮಿತ್ರನು ರಾಜದಂಡ ಬಿಟ್ಟು ಬ್ರಹ್ಮದಂಡ ಹಿಡಿಯಲು ಬಯಸಿದ್ಯಾಕ? ಇವರ ವಂಶಾವಳಿ ಹೆಂಗೈತಿ ಮತ್ತು ಸಪ್ತ ಋಷಿಗಳಲ್ಲಿ ವಿಶಿಷ್ಟ ಎನಿಸಿದ ವಿಶ್ವಾಮಿತ್ರರ ಇನ್ನೂ ಹಲವಾರು ಕುತೂಹಲಕಾರಿ ವಿಷಯಗಳನ್ನು ಈ ವಿಡಿಯೋದಲ್ಲಿ ನಿಮಗೆ ನಾವು ತಿಳಿಸುವ ಪ್ರಯತ್ನ ಮಾಡುವ.
ಮೊದಲಿಗೆ ವಿಶ್ವಾಮಿತ್ರರ ವಂಶಾವಳಿ. ಬ್ರಹ್ಮನಿಂದ ಅತ್ರಿ, ಅತ್ರಿಯಿಂದ ಚಂದ್ರ, ಚಂದ್ರನಿಂದ ಬುಧ, ಬುಧನಿಂದ ಪುರೂರವ, ಪುರೂರವನಿಂದ ವಿಜಯ, ವಿಜಯನಿಂದ ಹೋತ್ರಕ, ಹೋತ್ರಕನಿಂದ ಜಾಹ್ನು, ಜಾಹ್ನುವಿಂದ ಪುರು, ಪುರುನಿಂದ ಬಾಲಕ, ಬಾಲಕನಿಂದ ಅಜಕ, ಅಜಕನಿಂದ ಕುಶ, ಕುಶನಿಂದ ಕುಶನಾಭ, ಕುಶನಾಭನಿಂದ ಗಾದಿ, ಗಾದಿಯಿಂದ ನಮ್ಮ ಕಥಾನಾಯಕ ವಿಶ್ವಾಮಿತ್ರ. ಕುಶನಾಭ ಮತ್ತು ಘೃತಾಚಿ ಎಂಬ ದಂಪತಿಗಳಿಗೆ 100 ಜನ ಹೆಣ್ಮಕ್ಳು. ಇಷ್ಟೂರ್ನು ಕುಶನಾಭ ಬ್ರಹ್ಮದತ್ತ ಎಂಬುವನಿಗೆ ಮದುವೆ ಮಾಡಿಕೊಟ್ಟ. ಹೆಣ್ಮಕ್ಳೆಲ್ಲರನ್ನು ಮದುವೆ ಮಾಡಿಕೊಟ್ಟ ಮೇಲೆ ಕುಶನಾಭ ಪುತ್ರ ಕಾಮೇಷ್ಟಿಯಾಗ ಮಾಡಿಸಿ ಗಾದಿ ಎಂಬ ಮಗನನ್ನು ಪಡ್ಕೊಂಡ. ಈ ಗಾದಿ ರಾಜನಿಗೆ ಸತ್ಯವತಿ ಎಂಬ ಮಗಳು ಹುಟ್ಟುತ್ತಾಳೆ. ಅವಳಿಗೆ ಸಣ್ಣ ವಯಸ್ಸಿನಾಗ ರುಚಿಕ ಎಂಬ ಮುನಿಗೆ ಕೊಟ್ಟು ಮದುವೆ ಮಾಡಿರ್ತಾರ. ಈ ರುಚಿಕ ಮುನಿ ತನ್ನ ಹೆಂಡತಿ ಸತ್ಯವತಿಯನ್ನು ತನ್ನ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಿರ್ಬೇಕಾದ್ರ ಮಗಳು ಇನ್ನೂ ಸಣ್ಣಾಕದಾಳ ಅಂತೇಳಿ ಸತ್ಯವತಿಯ ತಾಯಿ ಕೂಡ ಅಳಿಯನ ಆಶ್ರಮಕ್ಕ ಬರ್ತಾಳ. ಒಂದಿನ ರುಚಿಕ ಮುನಿ ಯಾಗ ಮಾಡ್ತಿರ್ಬೇಕಾದ್ರ ಸತ್ಯವತಿ ತನಗೊಂದು ದಿವ್ಯ ತೇಜಸ್ಸಿನ ನಿಮ್ಮಂತೆ ವ್ರತಾಚರಣೆ ಮಾಡುವ ಪುತ್ರ ರತ್ನನನ್ನು ಕರುಣಿಸು ಎಂದು ಕೇಳ್ತಾಳ. ಯಾಕಂದ್ರ ಈ ರುಚಿಕ ಮುನಿ ಹಲವಾರು ಸಮಸ್ಯೆಗಳಿಗೆ ಗಿಡಮೂಲಿಕೆ ಹಾಗೂ ಮಂತ್ರಶಕ್ತಿಯನ್ನು ಬಳಸಿಕೊಂಡು ಚೂರ್ಣ ಮಾಡಿ ಕೊಡ್ತಿರ್ತಾನ. ಅದ್ರಾಗ ಒಂದು ಎತ್ತಿದ ಕೈ ಅಂತದ್ರಾಗ ತನ್ನ ಹೆಂಡತಿನ ಪುತ್ರ ಸಂತಾನದ ಭಾಗ್ಯ ಕರುಣಿಸು ಅಂತ ಕೇಳಿದಾಗ ಹ್ಯಾಂಗಿಲ್ಲ ಅನ್ನಕ್ ಬರ್ತೈತಿ. ಅದ್ರಾಗ ಬೇರೆ ಅಗ್ನಿ ಮುಂದೆ ಕುಂತಾಗ ನಿರಾಕರಿಸಬಾರ್ದಂತ ಹೇಳಿ ತನ್ನ ಮಡದಿಗೆ ಸೌಮ್ಯ ಸ್ವಭಾವದ ಬ್ರಹ್ಮ ತೇಜಸ್ಸುಳ್ಳ ಮಗ ಹುಟ್ಟುವಂಗ ಚೂರ್ಣ ತಯಾರಿಸಿ ಕೊಡ್ತಾನ. ಇದನ್ನೆಲ್ಲಾ ನೋಡಿ ಸತ್ಯವತಿಯ ತಾಯಿ ಕೂಡ ನಮ್ಮ ವಂಶದಾಗ ಯಾವುದೂ ಗಂಡು ಸಂತಾನವಿಲ್ಲ, ಅದರ ಸಂಬಂಧ ಕ್ಷಾತ್ರ ತೇಜಸ್ಸಿನಿಂದ ಕೂಡಿದ ಒಂದು ಗಂಡು ಸಂತಾನ ಆಗುವಂಗ ಚೂರ್ಣ ತಯಾರು ಮಾಡಿ ಕೊಡಿಸಂತ ತಾಯಿ ತನ್ನ ಮಗಳು ಸತ್ಯವತಿಗೆ ಕೇಳ್ಕೊಂತಾಳ. ಆಗ ಸತ್ಯವತಿ ತನ್ನ ಗಂಡನಿಗೆ ಈ ವಿಷಯ ಹೇಳಿದಾಗ ರುಚಿಕ ಮುನಿ ತನ್ನ ಅತ್ತೆ ಗಾದಿರಾಜನ ಮಡದಿಗೂ ಸಹ ಪುತ್ರ ಸಂತಾನ ಆಗುವಂಗ ಚೂರ್ಣ ತಯಾರಿಸಿ ಕೊಡ್ತಾನ. ಇಬ್ರೂ ರಾತ್ರಿ ಮಲಗುವ ಮುಂಚೆ ಅದನ್ನು ಸೇವನೆ ಮಾಡಿ ಅಂತ ಹೇಳಿರ್ತಾನ. ಇತ್ತ ಸತ್ಯವತಿಯ ತಾಯಿ ತನ್ನ ಅಳಿಯ ನೀಡಿದ ಚೂರ್ಣ ತನ್ನ ಮಗಳಿಗೆ ಮಾಡಿಕೊಟ್ಟ ಚೂರ್ಣಕ್ಕಿಂತ ಕಡಿಮೆ ಪ್ರಭಾವ ಬೀರುತ್ತೆ ಮತ್ತು ಮಗಳಿಗೆ ಮಾಡಿಕೊಟ್ಟ ಚೂರ್ಣ ಶ್ರೇಷ್ಠ ಇರ್ತೈತಿ ಅನ್ನೋ ತಪ್ಪು ಕಲ್ಪನೆಯಿಂದ ಆ ಚೂರ್ಣವನ್ನು ಅದಲು ಬದಲು ಮಾಡಿ ತಾನೂ ಸೇವನೆ ಮಾಡಿ ಮಗಳಿಗೂ ಕೊಡುತ್ತಾಳೆ. ಹಿಂಗ ಅದಲು ಬದಲು ಮಾಡಿದ್ರ ಪರಿಣಾಮ ಭೃಗುವಂಶದ ರುಚಿಕ ಮುನಿ ಮಡದಿಯ ಹೊಟ್ಯಾಗ ಹುಟ್ಟಿದವನೇ ಜಮದಗ್ನಿ, ಕುಶವಂಶದ ಗಾದಿರಾಜನ ಮಡದಿಯ ಹೊಟ್ಯಾಗ ಹುಟ್ಟಿದವ ವಿಶ್ವರಥ. ಮುಂದ ಇವ ಕುಶವಂಶದ ರಾಜನಾಗಿದ್ದಕ್ಕ ಇವಂಗ ಕೌಶಿಕ ಅಂತಲೂ ಕರೀತಾರ.
ರೀತಿಯಾಗಿ ಗಾದಿರಾಜನ ಮಗನಾಗಿ ಜನಿಸಿದ ವಿಶ್ವರಥನು ಪಟ್ಟಾಭಿಷಿಕ್ತನಾಗಿ ರಾಜನಾದ. ಮುಂದೆ ಇವಂಗೆಲ್ಲಾರು ಕೌಶಿಕ ಮಹಾರಾಜ ಅಂತ ಕರ್ಯಾಕತ್ರ. ಕೌಶಿಕ ಮಹಾರಾಜ ಒಂದಿನ ಸೈನ್ಯ ಸಮೇತನಾಗಿ ದಿಗ್ವಿಜಯ ಯಾತ್ರೆ ಮುಗಿಸಿ ಮರಳಿ ಬರುವಾಗ ಮಾರ್ಗದಲ್ಲಿ ಬರುವ ವಶಿಷ್ಠ ಮುನಿಗಳ ಆಶ್ರಮದ ಉದ್ಯಾನವನದಲ್ಲಿ ಸ್ವಲ್ಪ ದಣಿವಾರಿಸಿಕೊಂಡು ಮುಂದೆ ಹೋಗುವ ಇರಾದೆಯಿಂದ ಅಲ್ಲಿ ಸೈನ್ಯ ಸಮೇತ ಬೀಡು ಬಿಟ್ಟಿದ್ದ. ಇದನ್ನರಿತ ವಶಿಷ್ಠರು ತನ್ನ ಶಿಷ್ಯರನ್ನು ಅವರಲ್ಲಿಗೆ ಕಳಿಸಿ ಅತಿಥಿ ಸತ್ಕಾರ ಮಾಡುವುದಾಗಿ ಹೇಳಿರ್ತಾನೆ. ಆದರೆ ಕೌಶಿಕ ಮಹಾರಾಜ, ಇಷ್ಟು ದೊಡ್ಡ ಸೈನ್ಯವಿರುವ ನಮಗೆ ನಿಮ್ಮ ಸಣ್ಣ ಕುಟೀರದಲ್ಲಿ ಅದು ಸಾಧ್ಯವಾಗದು ಎಂದು ಹೇಳಿದರೂ ವಶಿಷ್ಠರು ತಮ್ಮಲ್ಲಿರುವ ಕಾಮಧೇನು ಎಂಬ ಗೋವಿನ ಸಹಾಯ ಪಡೆದು ಎಲ್ಲರಿಗೂ ಮೃಷ್ಟಾನ್ನ ಭೋಜನ ಮಾಡಿಸಿರ್ತಾರ. ಕಾಮಧೇನುವಿನ ಈ ಒಂದು ಅದ್ಭುತವಾದ ಚಮತ್ಕಾರ ನೋಡಿದ ಮ್ಯಾಲೆ ಕೌಶಿಕ ಮಹಾರಾಜ ಆ ಕಾಮಧೇನು ನಮ್ಮ ಅರಮನೆಯಲ್ಲಿದ್ದರೆ ಚಂದ, ಅದಕ್ಕಾಗಿ ಅದನ್ನು ತನಗೆ ಕೊಡ್ಬೇಕಂತ ವಶಿಷ್ಠ ಮುನಿಗಳನ್ನು ಕೇಳ್ತಾನ. ಆಗ ವಶಿಷ್ಠ ಮುನಿಗಳು ಹಂಗ್ ಕೊಡಾಕ್ ಬರುವುದಿಲ್ಲ, ಮತ್ತದು ಎಲ್ಲಿಯೂ ಬರಂಗಿಲ್ಲ ಅಂತ ಹೇಳ್ತಾನ. ಅದಕ್ಕೆ ಸಿಟ್ಟು ಮಾಡಿಕೊಂಡ ಕೌಶಿಕ ಮಹಾರಾಜ ಸೈನಿಕರಿಗೆ ಅದನ್ನು ಅಪಹರಿಸಿಕೊಂಡು ಬರ್ರಿ ಅಂತ ಹೇಳ್ತಾನ. ಆಗ ಕಾಮಧೇನು ತನ್ನ ಮೈಯಾಗ ಅಪಾರ ಸೈನ್ಯವನ್ನು ಸೃಷ್ಟಿ ಮಾಡಿ ಕೌಶಿಕ ಮಹಾರಾಜನ ಎಲ್ಲಾ ಸೈನಿಕರನ್ನು ನಾಶ ಮಾಡ್ತ. ಪರಾಜಿತನಾದ ಕೌಶಿಕ ಮಹಾರಾಜ ಅರಮನೆಗೆ ಹೋಗದೆ ರುದ್ರದೇವನ ಕುರಿತು ತಪಸ್ಸು ಮಾಡಾಕ ಕಾಡಿಗೆ ಹೋದ. ರುದ್ರನನ್ನು ಕುರಿತು ಘೋರ ತಪಸ್ಸನ್ನು ಮಾಡಿ ರುದ್ರನಿಂದ ಹಲವಾರು ಅಸ್ತ್ರಶಸ್ತ್ರಗಳ ವರಗಳನ್ನು ಪಡ್ಕೊಂಡು ಬಂದ ವಶಿಷ್ಠ ಮುನಿ ಮ್ಯಾಲೆ ಪ್ರಯೋಗಿಸ್ತಾನ. ಆಗ ವಶಿಷ್ಠ ಮುನಿಗಳು ಬ್ರಹ್ಮದಂಡವನ್ನು ತಮ್ಮ ಮುಂದೆ ಇಡ್ತಾರೆ. ಆ ಬ್ರಹ್ಮದಂಡ ಕೌಶಿಕ ಮಹಾರಾಜ ಪ್ರಯೋಗಿಸಿದ ಎಲ್ಲ ಅಸ್ತ್ರಶಸ್ತ್ರಗಳನ್ನು ಸ್ವಾಹ ಮಾಡ್ತೈತಿ. ಆಗ ಮತ್ತೆ ಕೌಶಿಕ ಮಹಾರಾಜ ಈ ಬ್ರಹ್ಮದಂಡದ ಒಂದು ಶಕ್ತಿ ನೋಡಿ ತಾನು ಬ್ರಹ್ಮದಂಡ ಪಡ್ಯಾಕ ಬ್ರಾಹ್ಮಣ ಆಗ್ಬೇಕಂತ ಮತ್ತೆ ತಪಸ್ಸಿಗೆ ಹೊಕ್ಕಾನ. ಕೌಶಿಕ ಮಹಾರಾಜ ಬ್ರಹ್ಮದೇವನ ಕುರಿತು 1000 ವರ್ಷಗಳವರೆಗೆ ತಪಸ್ಸು ಮಾಡ್ದ. ಇವನ ತಪಸ್ಸಿಗೆ ಪ್ರಸನ್ನನಾದ ಬ್ರಹ್ಮನು ಪ್ರತ್ಯಕ್ಷವಾಗಿ ನೀನು ಈಗ ರಾಜ ಋಷಿಯಾದೆ ಅಂತ ಹೇಳ್ತಾನೆ. ಆದ್ರ ಬ್ರಾಹ್ಮಣತ್ವ ಬರಲಿಲ್ಲ ಅಂತ ನೊಂದು ಕೌಶಿಕ ರಾಜ ಮತ್ತೆ ತಪಸ್ಸು ಮಾಡಕ ಹೊಕ್ಕಾನ. ಇದ ಸಂದರ್ಭದಾಗ ಇಕ್ಷ್ವಾಕು ವಂಶದ ರಾಜನಾಗಿದ್ದ ಸತ್ಯವ್ರತನು ವಶಿಷ್ಠರಲ್ಲಿ ಹೋಗಿ ತನಗೆ ಸಶರೀರವಾಗಿ ಸ್ವರ್ಗಕ್ಕೆ ಹೋಗುವ ಅಭಿಪ್ರಾಯ ವ್ಯಕ್ತಪಡಿಸಿದ. ಅದಕ್ಕೆ ವಶಿಷ್ಠರು ಅದು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಸತ್ಯವ್ರತ ಹಠ ಬಿಡದೆ ವಶಿಷ್ಠರ ಮಕ್ಕಳಿಗೂ ಕೂಡ ಕೇಳ್ತಾರೆ. ಅವರು ಅದ ಉತ್ತರ ಹೇಳ್ತಾರೆ. ಇದರಿಂದ ನಿರಾಶೆಗೊಂಡ ಸತ್ಯವ್ರತನು ವಿಶ್ವಾಮಿತ್ರನ ಹತ್ತಿರ ಬಂದು ನಡೆದಿರುವ ಎಲ್ಲ ವೃತ್ತಾಂತವನ್ನು ಹೇಳಿ, ನೀವಾದರೂ ನನ್ನನ್ನು ಸಶರೀರವಾಗಿ ಸ್ವರ್ಗಕ್ಕೆ ಕಳಿಸಿಕೊಡಿ ಅಂತ ಬೇಡ್ಕೊಂತಾನ.
ಸತ್ಯವ್ರತ ನೇರವಾಗಿ ಕೌಶಿಕ ಮುನಿ ಕಡೆ ಬಂದ್ಬಿಟ್ಟಿದ್ರೆ ಬಹುಶಃ ಅವ ಒಪ್ತಿರ್ಲಿಲ್ಲ. ಆದ್ರ ವಶಿಷ್ಠರು ಇದು ಸಾಧ್ಯ ಆಗಂಗಿಲ್ಲ ಅಂತ ಹೆಂಗ್ ಹೇಳಿದ್ರೆ, ಅದನ್ನ ಸಾಧ್ಯ ಮಾಡಿ ತೋರಿಸ್ಬೇಕಂತ ಕೌಶಿಕ ಮುನಿಗಳು ಸತ್ಯವ್ರತನಿಂದ ಯಜ್ಞ ಮಾಡಿಸಿ ಅವನನ್ನ ಸಶರೀರವಾಗಿ ಸ್ವರ್ಗಕ್ಕ ಕಳಿಸಿಕೊಟ್ರು. ಇತ್ತ ಇಂದ್ರ ಸ್ವರ್ಗಕ್ಕೆ ಸಶರೀರವಾಗಿ ಬರ್ತಿದ್ದ ಸತ್ಯವ್ರತನನ್ನು ದೂಡಿ ಬಿಡ್ತಾನ. ತಲೆ ಕೆಳಗಾಗಿ ಭೂಲೋಕಕ್ಕೆ ಬರ್ತಿದ್ದ ಸತ್ಯವ್ರತನನ್ನು ಅಂತರಿಕ್ಷದಾಗ ಕೌಶಿಕ ಮುನಿಗಳು ತಡೆದು ಅಲ್ಲೇ ಒಂದು ಸ್ವರ್ಗನ ಸೃಷ್ಟಿ ಮಾಡಿ ಬಿಡ್ತಾರ. ಅದಕ್ಕೆ ನಾವು ತ್ರಿಶಂಕು ಸ್ವರ್ಗ ಅಂತ ಕರಿತೇವೆ. ಅವಾಗಿಂದ ಸತ್ಯವ್ರತನ ಹೆಸರು ತ್ರಿಶಂಕು ಅಂತ ಬಿಟ್ಟ. ಈ ತ್ರಿಶಂಕುವಿನ ಸಲುವಾಗಿ ಕೌಶಿಕ ಮುನಿಗಳ ತಪಶಕ್ತಿ ಕ್ಷೀಣ ಆಯಿತು. ಮತ್ತ ಪುನಃ ಕೌಶಿಕ ಮುನಿಗಳು ಪುಷ್ಕರ ತೀರ್ಥದಲ್ಲಿ ತಪಸ್ಸು ಮಾಡಿದ್ರು. ಮತ್ತೆ ಅಯೋಧ್ಯಪತಿ ಅಂಬರೀಷನ ಯಜ್ಞದ ಸಮಯದಲ್ಲಿ ರುಚಿಕ ಮುನಿಯ ಎರಡನೇ ಮಗನಾದ ಸುನಾಶೇಷನನ್ನು ರಕ್ಷಿಸಿ ಮತ್ತೆ ತಪಶಕ್ತಿ ಕುಗ್ಗಿ ಪುನಃ ತಪಸ್ಸು ಮಾಡಕ ಹೊಕ್ಕಾರ. ಹಿಂಗ ತಪಸ್ಸು ಮಾಡ್ತಿರ್ಬೇಕಾದ್ರ ಸ್ವರ್ಗಾಧಿಪತಿ ಇಂದ್ರ ರಂಭೆಯನ್ನು ಕಳಿಸಿ ಕೌಶಿಕ ಮುನಿಗಳ ತಪೋಭಂಗ ಮಾಡಲು ನೋಡಿದ. ಆದರೆ ಕೌಶಿಕ ಮುನಿಗಳು ಆಕೆಯ ಮೋಹಪಾಶಕ್ಕೆ ಬೀಳಲಿಲ್ಲ. ಉಲ್ಟಾ ರಂಭೆಗೆ ಶಾಪ ಕೊಟ್ಟಿದ್ರ. ಮತ್ತ ತಪಸ್ಸು ಮಾಡ್ತಿರ್ಬೇಕಾರ ಒಂದು ಅಶರೀರವಾಣಿ ಹಿಂಗ್ ಹೇಳ್ತತಿ, ನೀನು ಋಷಿಯಾಗಿರುವೆ, ತೆಗೆದುಕೋ ನಿನ್ನ ತಪಸ್ಸಿನ ಫಲ ಅಂತ ಒಂದು ಪ್ರಸಾದದ ಪಾತ್ರೆ ಅವ್ರ ಕೈಯಾಗ ಬಂತು. ಅದನ್ನು ಇನ್ನೇನು ಸ್ವೀಕರಿಸಬೇಕು ಅನ್ನುವಾಗ ಬ್ರಾಹ್ಮಣನು ಭಿಕ್ಷೆ ಬೇಡುತ್ತಾ ಅದನ್ನು ಕೇಳ್ದ. ಕೌಶಿಕ ಮುನಿಗಳು ಹಿಂದೂ ಮುಂದು ಯೋಚಿಸದೆ ಅದನ್ನು ಕೊಟ್ರ. ಆ ಬ್ರಾಹ್ಮಣ ಬೇರೆ ಯಾರೂ ಅಲ್ಲ, ಅವನೇ ಸುರಾಧಿಪತಿ ಇಂದ್ರ. ಮತ್ತೆ ಕೌಶಿಕ ಮುನಿಗಳು ತಪಸ್ಸು ಮಾಡಕ್ ನಿಂತ್ರ. ಈ ಸಲ ಇಂದ್ರ ಮೇನಕೆಯನ್ನು ಕಳಿಸಿದ. ಈ ಮೇನಕೆಯ ಮೋಹಪಾಶಕ್ಕೆ ಸಿಕ್ಕ ಗಾಂಧರ್ವ ವಿವಾಹವಾಗಿ ತಾನ್ಯಾರೆಂಬುದನ್ನು ಮರೆತು ಹಲವಾರು ಸಂವತ್ಸರಗಳ ಕಾಲ ಅವಳೊಂದಿಗೆ ಸಂಸಾರ ಮಾಡಿದ್ದ. ಅದರ ಫಲವಾಗಿ ಒಂದು ಹೆಣ್ಣು ಮಗು ಕೂಡ ಹುಟ್ಟಿತ್ತು. ಒಂದಿನ ಮೇನಕೆ ಕೌಶಿಕ ಮುನಿಗಳಿಗೆ, ನಾನು ಮರಳಿ ಸ್ವರ್ಗಕ್ಕೆ ಹೋಗಬೇಕು, ನನ್ನನ್ನು ಇಂದ್ರ ಇಲ್ಲಿಗೆ ಕಳಿಸಿದ್ದ ಕಾರ್ಯ ಮುಗೀತ ಅಂತ ಹೇಳಿದ ಮೇಲೆ ಪಶ್ಚಾತ್ತಾಪವಾಗಿ ಎಲ್ಲವನ್ನು ಬಿಟ್ಟು ಮತ್ತೆ ತಪಸ್ಸಿಗೆ ಹೋದ. ಮೇನಕೆ ದೇವಲೋಕಕ್ಕೆ ಹೋದ್ಲು. ಆ ಪುಟ್ಟ ಹೆಣ್ಣು ಮಗುವನ್ನು ಕಾಡಿನಲ್ಲಿದ್ದ ಕಣ್ವಾ ಮಹರ್ಷಿಗಳು ಆಕೆಯನ್ನು ಸಲುಹಿ ಶಕುಂತಲೆ ಎಂಬ ನಾಮಕರಣ ಮಾಡಿದ್ರು. ಈ ಶಕುಂತಲೆಯೇ ದುಷ್ಯಂತ ರಾಜನ ಹೆಂಡತಿ. ಇವರಿಬ್ಬರ ದಾಂಪತ್ಯದಿಂದ ಹುಟ್ಟಿದವನೇ ಭರತ. ಇವನಿಂದಲೇ ಜಂಬೂ ದ್ವೀಪಕ್ಕೆ ಭಾರತ ಅಂತ ಹೆಸರು ಬಂದಿದ್ದ. ಈ ಕಥೆಯನ್ನು ಇನ್ನೊಂದು ವಿಡಿಯೋದಾಗ ನೋಡೋಣ.
ನಂತರ ಹಲವಾರು ರೀತಿಯಲ್ಲಿ ಮತ್ತೆ ಮತ್ತೆ ಕಠಿಣ ತಪಸ್ಸನ್ನು ಆಚರಿಸಿ ಬ್ರಹ್ಮನನ್ನು ಒಲಿಸಿಕೊಂಡು ಕೌಶಿಕ ಮುನಿಗಳು ಬ್ರಹ್ಮರ್ಷಿ ಆಗುವುದರ ಜೊತೆಗೆ ವಿಶ್ವಕ್ಕೆ ಮಿತ್ರ ವಿಶ್ವಾಮಿತ್ರ ಎಂಬ ನಾಮಧೇಯವನ್ನು ಬ್ರಹ್ಮನಿಂದ ಪಡ್ಕೊಂಡ್ರು. ಆದರೆ ಆ ವಿಶ್ವಾಮಿತ್ರರಿಗೆ ವಶಿಷ್ಠರು ನನ್ನನ್ನು ಬ್ರಹ್ಮರ್ಷಿ ಅಂತ ಒಪ್ಪಿಕೊಳ್ಳಬೇಕಂತ ಹಠ ಇತ್ತು. ಅದರ ಸಂಬಂಧ ಒಂದಿನ ವಿಶ್ವಾಮಿತ್ರರು ವಶಿಷ್ಠರ ಆಶ್ರಮದ ಬಳಿ ಬಂದು ವಶಿಷ್ಠರು ತಮ್ಮ ಅರ್ಧಾಂಗಿಯೊಡನೆ ಮಾತನಾಡೋದನ್ನ ಕೇಳಿದ್ರು. ವಶಿಷ್ಠರ ಮಡದಿ, ನೀವು ಯಾಕೆ ವಿಶ್ವಾಮಿತ್ರರನ್ನ ಬ್ರಹ್ಮರ್ಷಿ ಅಂತ ಒಪ್ಪುವುದಿಲ್ಲ ಅಂತ ಕೇಳಿದಾಗ ವಶಿಷ್ಠರು ಹೇಳ್ತಾರ, ಅಯ್ಯೋ ಹುಚ್ಚಿ, ಅವನು ಆಗಲೇ ಬ್ರಹ್ಮರ್ಷಿ ಆಗಿದ್ದಾನೆ, ಆದರೆ ಅವನ ಅಹಂಕಾರ ಬಿಟ್ರೆ ನನ್ನನ್ನೂ ಮೀರಿಸ್ತಾನೆ ಅನ್ನೋ ಮಾತು ಕೇಳಿ ಮರೆಯಲ್ಲಿದ್ದ ವಿಶ್ವಾಮಿತ್ರ ಓಡಿ ಬಂದು ವಶಿಷ್ಠರ ಕಾಲಿಗೆ ಸಾಷ್ಟಾಂಗ ದಂಡವತ್ ಪ್ರಣಾಮ ಮಾಡ್ತಾನ. ಸ್ನೇಹಿತರೆ, ಈ ವಶಿಷ್ಠರ ಕ್ಷಮಾಗುಣ ಎಷ್ಟೈತ್ ನೋಡ್ರಿ. ಅವರು ಮನಸ್ಸು ಮಾಡಿದ್ರ ಏನ್ ಬೇಕಾದ್ರೂ ಮಾಡ್ಬೋದಿತ್ತು. ಆದ್ರೂ ಪ್ರತಿ ಸಲ ವಿಶ್ವಾಮಿತ್ರ ದಂಡೆತ್ತಿ ಬಂದಾಗ್ಲೂ ಒಂದೊಂದು ಪಾಠವನ್ನು ಸೋಲಿಸುವುದರ ಮುಖಾಂತರ ಅವನಿಗೆ ಕಲಿಸಿಕೊಡ್ತಾರ. ಅದಕ್ಕೆ ಹೇಳೋದು, ಕೊಲ್ಲುವವನಿಗಿಂತ ಕಾಯುವವನು ಶ್ರೇಷ್ಠ ಅಂತ. ವಶಿಷ್ಠ ಮುನಿಗಳು ಕ್ಷಮಿಸದೆ ಹೋಗಿದ್ದರೆ ನಮಗೆ ವಿಶ್ವಾಮಿತ್ರ ಸಿಗ್ತಿರ್ಲಿಲ್ಲ, ಮತ್ತ ಗಾಯತ್ರಿ ಮಂತ್ರದ ಮಹತ್ವ ನಮಗ್ ಗೊತ್ತಾಕಿದ್ದಿಲ್ಲ. ಹಿಂಗ ಸಾಕಷ್ಟು ವರ್ಷಗಳ ಕಾಲ ತಾನು ಸಾಧಿಸಲೇಬೇಕು ಅನ್ನೋದನ್ನ ಸಾಧಿಸಿ ತೋರಿಸಿದ ವಿಶ್ವಾಮಿತ್ರರು ಕ್ಷಾತ್ರ ಧರ್ಮವನ್ನು ಬಿಟ್ಟು ಬ್ರಹ್ಮದಂಡವನ್ನು ಹಿಡಿಯುವಲ್ಲಿ ಯಶಸ್ವಿಯಾದರು. ತಮ್ಮ ಗುರಿಯನ್ನು ಸಾಧಿಸಿ ಸಾಧನೆಗೆ ಮತ್ತೊಂದು ಹೆಸರಾದರು. ವಿಶ್ವಕ್ಕೆ ಮಿತ್ರ ನೆನೆಸಿ ವಿಶ್ವಾಮಿತ್ರರಾದರು. ಪ್ರಿಯ ವೀಕ್ಷಕರೇ, ಈ ಹಠವಾದಿ ಬ್ರಹ್ಮರ್ಷಿ ವಿಶ್ವಾಮಿತ್ರರ ಕತೆ ನಿಮಗೆ ಹೆಂಗ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಅಲ್ಲಿವರೆಗೂ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.